ಇನ್ನೊಂದು ಮೈಕ್ ನಿಮ್ಮ ಹತ್ರ ಇದೆಯಲ್ಲ.
ಕಿರಣ ಮೊಬೈಲ್ ತಗೊಂಡ.
ಧನಂಜಯ ಆನೆ ಎಷ್ಟು ಆರಾಮಾಗಿ ಲಾರಿ ಹತ್ತುತ್ತಿದ್ದಾನೆ. ದ ಸತತ ಏಳು ವರ್ಷ ಅವನು ದಸರಾಕ್ಕೆ ಹೋಗಿರೋದು, ಈ ಬಾರಿ ಕೂಡ ದಸರಾಕ್ಕೆ ಹೋಗ್ತಾ ಇದ್ದಾನೆ. ಅದರಲ್ಲೂ ಕೂಡ ಪಟ್ಟದ ಆನೆ ಅವನು ಆರಾಮಾಗಿ ಲಾರಿನ ಹತ್ತದ, ಏನು ರಿಸ್ಕೇ ಆಗ್ಲಿಲ್ಲ. ಎಲ್ರಿಗೂ ನಮಸ್ಕಾರ. ಗಜಪಯಣ ಶುರುವಾಗಿದೆ. ದಸರಾ ಇನ್ನೇನು ಇನ್ನೊಂದೇ ತಿಂಗಳು ಮುಗಿದ್ರೆ ದಸರಾ ಶುರುವಾಯಿತು. ನಮ್ಮ ದುಬಾರೆ ಕ್ಯಾಂಪಲ್ಲಿ ಹಬ್ಬವೋ ಹಬ್ಬ. ಈ ಸರಿ ಅಂದ್ರೆ ಮೊದಲನೇ ಬ್ಯಾಚಲ್ಲಿ ಮೂರು ಆನೆಗಳು ಹೋಗ್ತಾ ಇದ್ದಾವೆ. ನೀವು ನೋಡ್ಬೋದು, ಗೋಪಿ ಇದ್ದಾನೆ, ಧನಂಜಯ ಇದ್ದಾನೆ, ಕಂಜನ್ ಇದ್ದಾನೆ. ಈ ಮೂರು ಆನೆಗಳು ಈ ಸರಿ ದಸರಾಕ್ಕೆ ಹೋಗ್ತಾ ಇದ್ದಾವೆ. ಎರಡನೇ ಬ್ಯಾಚಲ್ಲಿ ಪ್ರಶಾಂತ, ಸುಗ್ರೀವ, ಅಯ್ಯಪ್ಪ, ಹರ್ಷ, ಒಟ್ಟು ನಾಲ್ಕು ಆನೆಗಳು ಹೋಗ್ತವೆ ಎರಡನೇ ಬ್ಯಾಚಲ್ಲಿ. ಈಗ ಒಟ್ಟು ಏಳು ಆನೆಗಳು ಈ ಸರಿ ದಸರಾದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಆನೆಗಳು ಅಂತಂದ್ರೆ ಅವರು ಗಣಪತಿ ಅಂತಾನೆ ಮಾವುತರು ಇಲ್ಲಿ ತಿಳ್ಕೊಂಡಿದ್ದಾರೆ. ಆ ನೋಡಿ, ಇಲ್ಲಿ ವಿಘ್ನ ವಿನಾಶಕ ಗಣಪತಿಯ ವಿಗ್ರಹ ಕೂಡ ಇಲ್ಲಿದೆ. ಇಲ್ಲಿ ಮೊದಲನೇ ಪೂಜೆನ ಮಾಡಿ ಇಲ್ಲಿಂದ ಆ, ಹೋಗುವಂಥದ್ದು. ಇಲ್ಲಿಂದ ಹೊರಟು ಇವತ್ತು ವೀರನ ಹೊಸಳ್ಳಿಗೆ ಹೋಗಿ ತಲುಪಿ, ಇವತ್ತು ವೀರನ ಹೊಸಳ್ಳಿಯಲ್ಲಿ ಇದ್ದು ನಾಳೆ ಬೆಳಿಗ್ಗೆ ದಸರಾಕ್ಕೆ ಮೈಸೂರಿಗೆ ಹೋಗ್ಲಾಗುತ್ತೆ.
ಗಜಪಯಣ ಇವತ್ತಿಂದ ಶುರುವಾಗಿದೆ. ದಸರಾಕ್ಕೆ ಹೋಗ್ತಾ ಇರೋಂತಹ ಮೂರು ಆನೆಗಳಿಗೆ ಪೂಜೆನ ಮಾಡಲಾಯಿತು. ಬಾಳೆಹಣ್ಣು, ಸೌತೆಕಾಯಿ ಎಲ್ಲವನ್ನು ಕೊಟ್ಟು, ಬೆಲ್ಲ ಎಲ್ಲವನ್ನು ಕೊಟ್ಟು ಅವಕ್ಕೆ ಪೂಜೆನ ಮಾಡಿ ಅಲ್ಲಿಂದ ಕರ್ಕೊಬಂದು ಇಲ್ಲಿ ನೋಡಿ ನೀರು ಕುಡಿಸ್ತಾ ಇದ್ದಾರೆ. ನೀರು ಕುಡಿಸಿ ಅವಕ್ಕೆ ಈ ಕಾವೇರಿ ಹೊಳೆಯಲ್ಲಿ ಸ್ನಾನನ ಮಾಡಿಸಲಾಗುತ್ತೆ. ಬೆಳಿಗ್ಗೆನೆ ಪೂಜೆಗಿಂತ ಮೊದಲು ಒಂದು ಬಾರಿ ಸ್ನಾನನ ಮಾಡಿಸಿ ಪೂಜೆ ಎಲ್ಲ ಮಾಡಿ ತದನಂತರ ಅಲ್ಲಿಂದ ಕರ್ಕೊಬಂದು ಈಗ ಮತ್ತೆ ಇನ್ನೊಂದ್ಸರಿ ಕಾವೇರಿ ನದಿಯಲ್ಲಿ ನೀರು ಬರ ಇರೋದ್ರಿಂದ ಈಗ ಸ್ನಾನನ ಮಾಡಿಸ್ತಾರೆ. ಇಲ್ಲಿ ಗೋಪಿ ಆನೆನೇ ನೋಡ್ಬೋದು. ಗೋಪಿ, ಆ ಕಡೆ ಧನಂಜಯ, ಕಂಜನು ಮೂರು ಆನೆಗಳ ಸ್ನಾನವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಗಜಗಳ ಮಜ್ಜನ ನಡೀತಾ ಇದೆ. ಮೊದಲನೇ ಹಂತದಲ್ಲಿ ಹೋಗ್ತಾ ಇರೋಂತಹ ಈ ಮೂರು ಆನೆಗಳು ಇವತ್ತು ವೀರನ ಹೊಸ ಹಳ್ಳಿಗೆ ಹೋಗಿ ಅಲ್ಲಿ ಉಳ್ಕೋತಾರೆ. ನಾಳೆ ಬೆಳಿಗ್ಗೆ ಮತ್ತೆ ಅಲ್ಲಿ ಅಧಿಕೃತವಾಗಿ ಪೂಜೆನ ಮಾಡಲಾಗುತ್ತೆ. ಕೊಡಿ ಇಲ್ಲಿ.
ಕಾವೇರಿ ನದಿಯಲ್ಲಿ ಈಸಿ ಮೂರು ಆನೆಗಳು ದಡನ ಹತ್ತುತ್ತಾ ಇದ್ದಾವೆ. ಈಗ ನೀವು ನೋಡ್ತಾ ಇರೋದು ಕಂಜನ್ ಆನೆ. ಮುಂದೆ ಧನಂಜಯ ಹೋದ, ಈಗ ಕಂಜನ್. ಗೋಪಿ ಇನ್ನು ನದಿ ಒಳಗಡೆನೆ ಇದ್ದಾನೆ. ಮೊದಲು ಈಗ ಗೋಪಿ ಹೋದ, ಇವಾಗ ಕಂಜನ್ ಲಾರಿ ಹತ್ತುತ್ತಾ ಇದ್ದಾನೆ. ಮೈಸೂರಿನ ದಸರಾಕ್ಕೆ ಆನೆಗಳು ಇಲ್ಲಿಂದ ಹೋಗ್ತಾ ಇದ್ದಾವೆ. ನೀವೀಗ ಲಾರಿ ಹತ್ತುತ್ತಾ ಇರೋದು ಕಂಜನ್ ಆನೆ. ಅದರ ಮಾವತರು ಕೂಡ ಇದ್ದಾರೆ, ವಿಜಯ್ ಅವರು. ಹಾ, ಧನಂಜಯ ಆನೆ ಎಷ್ಟು ಆರಾಮಾಗಿ ಲಾರಿ ಹತ್ತುತ್ತಿದ್ದಾನೆ. ದ ಸತತ ಏಳು ವರ್ಷ ಅವನು ದಸರಾಕ್ಕೆ ಹೋಗಿರೋದು, ಈ ಬಾರಿ ಕೂಡ ದಸರಾಕ್ಕೆ ಹೋಗ್ತಾ ಇದ್ದಾನೆ. ಅದ್ರಲ್ಲೂ ಕೂಡ ಪಟ್ಟದ ಆನೆ ಅವನು. ಆರಾಮಾಗಿ ಲಾರಿನ ಹತ್ತದ, ಏನು ರಿಸ್ಕೇ ಆಗ್ಲಿಲ್ಲ. ಭಾಸ್ಕರಣ ಇದ್ದಾರೆ, ಧನಂಜಯನ ಮಾವತ ಭಾಸ್ಕರಣ ಅವರು ಕೂಡ ಇವತ್ತು ವೀರನ ಹೊಸಳ್ಳಿಗೆ ಈ ಮೂರು ಆನೆಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಸ್ಟೇ ಮಾಡ್ತಾರೆ ಇವತ್ತು.
ದಸರಾ ಆನೆಗಳಲ್ಲಿ ಮೊದಲನೇ ಬ್ಯಾಚು ಮೂರು ಆನೆಗಳು ಹೋಗ್ತಾ ಇದ್ದಾವೆ. ಸ್ನಾನ ಆಯಿತು, ಪೂಜೆ ಆಯಿತು, ಆರತಿ ಆಯಿತು, ಎಲ್ಲ ಕೂಡ ಆಯಿತು. ಈಗ ಲಾರಿನ ಹತ್ತುತ್ತೆ. ಮೊದಲನೇ ಲಾರಿಲಿ ನೋಡಿದ್ರೆ ಗೋಪಿ ಇದ್ದಾನೆ, ಎರಡನೇ ಇದರಲ್ಲಿ ಕಂಜನ್ ಇದ್ದಾನೆ, ಈಗ ಮೂರನೇ ಲಾರಿಲಿ ಧನಂಜಯ ಇದ್ದಾನೆ. ಈ ಮೂರು ಆನೆಗಳು ಕೂಡ ಇವತ್ತು ವೀರನ ಹೊಸಳ್ಳಿಗೆ ಹೋಗಿ ಅಲ್ಲಿ ಸ್ಟೇ ಆಗ್ತವೆ. ನಾಳೆ ಬೆಳಿಗ್ಗೆ ಅಲ್ಲಿ ಅಲ್ಲೂ ಕೂಡ ಎಲ್ಲ ಅಧಿಕಾರಿಗಳು ಎಲ್ಲ ಸೇರಿ ಅಧಿಕೃತವಾಗಿ ಪೂಜೆನ ಸಲ್ಲಿಸಿ ಅಲ್ಲಿಂದ ಮೈಸೂರಿನ ದಸರಾ ಉತ್ಸವಕ್ಕೆ ಮುನ್ನುಡಿ ಅಂತಲೇ ಹೇಳ್ಬೋದು. ಇದಿಷ್ಟು ದಸರಾ ಆನೆಗಳ ವಿಡಿಯೋ. ಈ ಆನೆಗಳು ಹೋಗ್ತಾ ಇರೋದ್ರಿಂದ ನಿಮ್ಮ ಆರೈಕೆ ಕೂಡ ಈ ದಸರಾ ಆನೆಗಳ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು kathahandara YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.